ನಾನೇನೆಂದು ಹೇಳಲಿ?
ನಿನ್ನ ಸುಜ್ಞಾನಕ್ಕೆ ನಾವೇಳಲಿ?
ಇದಕ್ಕೊಂದು ಸಾದೃಶ್ಯವನ್ನು ಹೇಳುವನು, ಚೆನ್ನಾಗಿ ಕೇಳು.
ನಿನ್ನ ಸಾದೃಶ್ಯವನ್ನು ನಾನು ಕೇಳುವುದಕ್ಕೆ ಬಂದಿಲ್ಲ.
ಗಿಡದ ಮೇಲಿನ ಹಣ್ಣನ್ನು ಎಳವನ ಬಯಸಿದಂತೆ ಸೇದ ಬಾವಿಯ ನೀರನ್ನು ಕಂಡು ಶುನಕವು ಆಸೆ ಪಟ್ಟಂತೆ
ಬಯಸಿದಂತೆ ಆಸೆ ಪಟ್ಟಂತೆ ಅದೇ ಅದಕ್ಕೆ ತರವಲ್ಲ ಸುಂದರಿ.
ನನ್ನನ್ನು ಬಯಸುವುದು ತರವಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವ ಭ್ರಷ್ಟ ಪರಮ ಪಾಪ.
ಎಲೇ ವಿಷ್ಣುವಿನ ಸತಿ, ನೀನಂತಹ ತರಗಿದ್ದೇ
ಜಾತಿ.
ನಿನ್ನಂತ ನಿನ್ನನ್ನು ಎಳೆದುಕೊಂಡು ಹೋಗೋದು ನನಗೆ ಸಾಧ್ಯವಲ್ಲ. ನಮ್ಮ ಪಟ್ಟಣಕ್ಕೆ ಇದರಿಂದ ಬಾ ಎಂದು ಕರೆದರೆ ವಲ್ಲೆ ಎನ್ನುವೆಯ, ನಮ್ಮ ಮಾತು ಮೀರುವೆಯ?
ಸಹಜವಾಗಿ.
ನನ್ನಲ್ಲವೇ? ಆದರೆ ಅದರಿಂದ ಸುಖ ಸಿಗಲಾರದೆಂದು ನಿನ್ನನ್ನು ಹೊಡೆದುಕೊಂಡು ಹೋಗುವವು ನಿನ್ನ ಮನ ಒಲಿಗೆ ತನಕ ನಮ್ಮ ಕಾಲಾಂತರಗಳು ಕೊಳೆ ಹಾಕುವವು. ಸುಂದರಿ,
ಎಲ್ಲೋ ಬಂಡನೆ,
ಆದರೆ ತಾವರಿಯ ಪುಷ್ಪದಂತಿರುವ ನಿನ್ನ ಮೃದುವಾದ ದೇಹಕ್ಕೆ ಕಷ್ಟ ಕೊಡದೆ ಎಲ್ಲ ಸ್ವಾಧೀನ ಮಾಡಿಕೊಳ್ಳಬೇಕೆಂದು ನಿನ್ನ ವಿಧೇವಿಧಿದಂದು ಕೇಳಿಕೊಳ್ಳುವೆ. ಕೇಳಿದೆಯಾ ಲಕ್ಷ್ಮಿ ಎಂಬ ಸುಂದರಿ? ಇದಕ್ಕೆ ನಿನ್ನ ಮನದ ಅಭಿಪ್ರಾಯವೇ ಯಾರೇ?
ಎಲ್ಲೋ ದುರ್ಮಾರ್ಗನೇ, ಶ್ರೀಮನ್ನಾರಾಯಣನೇ ನನಗೆ ಶ್ರೇಷ್ಠ ಪತಿಯು.
ನಾವೇನು ನಪುಂಸಕರು?
ಆತನನ್ನು ಬಿಟ್ಟು ಕ್ಷಣವೂ ಜೀವಿಸಲಾರೆನು.
ನಾನು ನಿನ್ನನ್ನು ಬಿಟ್ಟು ಎಷ್ಟು ಮನಗೆ ನಿನ್ನ ನಿನಗೆ ತರವಲ್ಲ.
ನನ್ನನ್ನು ಕಾಡುವುದು ತರವಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವ ಮೂಢ, ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ. ಎಲ್ಲೋ ಬಂಡನೆ,
ತ್ರಿಲೋಕವನ್ನು ತಲಕಲಗಾಗ ಮಾಡುವ ದಿಟ್ಟ ದಿಟ್ಟ ಶಕ್ತಿ ಸೂದನ ಮಹಾರಾಜನಿಗೆ ಆ ನಿನ್ನ ಗಂಡನಾದ ಯಾವ ಲೆಕ್ಕದೊಳಗದ ಅವನ ಎಂದರನ ಸಮರಂಗಕ್ಕೆ ಬಂದರೆ ಬಿಡುವೆ. ಮಾತಿ ಮಾತಿಗೆ ರೀತಿ ತಪ್ಪಿದ ಬೇಸರವಾಗುವ ನುಡಿಗಳನ್ನು ಚಿತ್ತರಿಸಬೇಡ ಮೃಗವಾಡಿಯ.
ಎಲ್ಲೋ ಮೂರ್ಖನೇ,
ಬೆಳಗಿನ ಜಾವ ಬಾಲ ಭಾಸ್ಕರನಂತೆ ಕಂಗೊಳಿಸುವ ಸುಂದರಿ, ಸೂರ್ಯನ ಕಿರಣದಂತೆ ಮನೋಹರವಾಗಿರುವ ಮನಮೆಚ್ಚಿಸುವ ಪಣಿವೇಣಿ. ನಿನ್ನಂತ ರೂಪವತಿಯನ್ನು ಪ್ರೀತಿಸುವುದಕ್ಕೆ ಆ ನಿನ್ನ ಗಂಡನಾದನು ಸರಿಜೋಡಿಗೆಲ್ಲ. ಆದ್ದರಿಂದ ಮರೆತು ಬಿಡು ಆ ವೇಡಿ ವಿಷ್ಣುವಿನ ಮೇಲೆ ಸೊಲ್ಲ. ನಾರಿ ಮದರ ಕಠಾರಿ ಇಡು ನಮ್ಮ ಲೋಹವಾದ ಪಟ್ಟಣಕ್ಕೆ ದಾರಿ.
ಎಲ್ಲೋ ಅಧಮನೇ, ನಿನಗೆ ಶಾಪವನ್ನು ಕೊಡುವೆನು.
ಎಲೆ ಬತ್ತ, ನಿನ್ನ ಗಂಡನಿಗೆ ತಟ್ಟಲಿ, ನಿನ್ನ ಗಂಡನಿಗೆ ತಟ್ಟಲಿ, ನಿಮ್ಮ ಒಂದು ನಾಶವಾಗಲಿ, ನಿನ್ನ ಗಂಡನ ಬಾಯಿಯೊಳಗೆ ಹುಳ ಬೀಳಲಿ, ನಿನ್ನ ಗಂಡನ ನಾಲಿಗೆ ಸೇರಿ, ನಿನ್ನ ಕಣ್ಣೊಳಗೆ ಮಣ್ಣು ಸಲಿ, ನಿನ್ನ ಗಂಡನ ಬಾಯಿಗೆ ಮುಳ್ಳು ಬೀಳಿ.
ನನ್ನ ಶಾಪ ನಿನಗೆ ತಟ್ಟಲಿ, ನಿನ್ನ ವಂಶವೇ ನಾಶವಾಗಲಿ, ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ, ನಿನ್ನ ನಾಲಿಗೆ ಸೇದಿ ಹೋಗಲಿ, ನಿನ್ನ ಕಣ್ಣೊಳಗೆ ಮಣ್ಣು ಚೆಲ್ಲಲಿ, ನಿನ್ನ ಬಾಯಿಗೆ ಮುಳ್ಳು ಮುರಿಯಲಿ. ಹೇಳುವನು ಕೇಳು.
ಅದೇನು ಚೆನ್ನಾಗಿ
ಶಾಪ ಹಿಡಿ ಕೊಡುವೆ ಪಾಪನೆ, ಪಾಪ ಎನ್ನಗಿ ವಧು ದುರ್ಮಾರ್ಗನೆ ದುರ್ಮಾರ್ಗನೆ, ಶಾಪ ಹಿಡಿ ಕೊಡುವೆ ಪಾಪನೆ. ಲೋ ಮೂರ್ಖನೇ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಕುನ್ನಿದ ನಾವಯನ್ನ ಬಳಲಿಸಿದರೆ ಮುನ್ನ, ಕುನ್ನಿದ ನಾವಯನ್ನ ಬಳಲಿಸಿದರೆ ಮುನ್ನ, ಮುಖನ ನಿನ್ನ ಕಣ್ಣು ಮಣ್ಣು ಚೆಲ್ಲಲಿ ಮೋಡ. ಇಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಬಚ್ಚಲ, ಚೆನ್ನಾಗಿ ಹೇಳು.
ಮುಖನ ನಿನ್ನ ಕಣ್ಣು ಮಣ್ಣು ಪಾತ್ಮನೆ ಪಾಪ ಎನ್ನಾಗಿ ಬರು ದುರ್ಮಾರ್ಗನೆ ದುರ್ಮಾರ್ಗನೆ, ಶಾಪ ಹಿಡಿ ಕೊಡುವೆ ಪಾತ್ಮನೆ. ಎಲ್ಲೋ ಅದಮನೆ, ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ, ನಿನ್ನ ನಾಲಿಗೆ ಸೇರಿ ಹೋಗಲಿ, ನಿನ್ನ ಕಣ್ಣೊಳಗೆ ಮಣ್ಣು ಚೆಲ್ಲಲಿ, ನಿನ್ನ ವಂಶವೇ ನಾಶವಾಗಲಿ.
ಏ ಬಚ್ಚಲ, ನಿನ್ನ ಗಂಡನ ಬಾಯಿ ಒಳಬಳಿ, ನಿನ್ನ ಗಂಡನ ನಾಲಿಗೆ ಸಾಯ್ದೆ ಹೋಗಲಿ, ನಿನ್ನ ಕಣ್ಣೊಳಗೆ ಮುನ್ನ ತಲೆ, ನಿಮ್ಮ ಗಂಡನ ವಂಶ ನಾಶವಾಗಲಿ.
ಎಲ್ಲೋ ದುರ್ಮಾರ್ಗನೇ, ಹೆಣ್ಣು ಮಕ್ಕಳು ಸಣ್ಣ ಮನಸ್ಸು ಮಾಡಿ ಕೈ ಎತ್ತಿ ಮಣ್ಣು ತುರಿದರೆ ನಿನ್ನ ಕುಲವೇ ಸಣ್ಣಾಗಿ ಹೋಗುವುದು, ನಿನ್ನ ವಂಶ ಹಾಳಾಗಲೆಂದು ನಿನಗೆ ಶಾಪವನ್ನು ಕೊಡುವೆನು.
ಏ ದುರ್ಮಾರ್ಗಳ, ಯಾರದಾಗುವುದು ಸ್ವಲ್ಪ ತಾಳು, ಎಂದಂದ ಹಾಳಾಗುವುದಲ್ಲ ಸುಂದರಿ.
ನನ್ನ ಶಾಪ ನಿನಗೆ ತಟ್ಟಲು ಭ್ರಷ್ಟ.
ಆಗಲೆಂದು ಹೊಗಳದಿಗೆಲ್ಲ ನಿನ್ನಂತ ಕಷ್ಟ ಮುಂಡಿಗೆ ಶಾಪ ಅನಂತವನಿಗೆ ತಟ್ಟುವರೆ.
ಸಹಜವಾಗಿ ತಟ್ಟುವುದು.
ಏ ಮೂರ್ಖಳೇ, ನಿನ್ನ ಜಡಮುಡಿಯ ಹಿಡಿದಳರಲ್ಲಿ ಅದೇ ರಾಶಿ ಕುಲ ನಮ್ಮ ರಾಕ್ಷಸ ಕುಲಕ್ಕೆ ಕೀರ್ತಿ ಗಳಿಸದಂತಾಗದು.
ಲೋ ಮೂರ್ಖನೇ,
ಸುಂದರಿ, ಸುಂದರ ಎತ್ತರಗಳೇ ಮೂರ್ಖಳೇ, ಕೆಲೇ ದುರ್ಮಾರ್ಗಳೇ, ಸೊಲ್ಲಿ ಸೊಲ್ಲಿಗೆ ಆ ಹರಿಯನ್ನು ಬಲ್ಲಿದವನಂದ ಬೊಗಳಿದ್ರೆ ಅಂತ ಬಲ್ಲಿದವನಾದ ನಿನ್ನನ್ನು ಹೆಣಗೊಪ್ಪಿಸಿ ಓಡಿ ಹೋದರೆ ಸುಂದರಿ.
ಲೋ ದುರ್ಮಾರ್ಗನೇ,
ಅಹೋ ತಮ್ಮನಾದ ಪ್ರಚೋದನ, ಕೈಯಾಳಿಗೆ ನುಡಿಗಳನ್ನು ಕೇಳದೆ ಇವಳ ಮಾತಿಗೆ ಮರಿಗಾದ ಪಡೆದ ಅನುಜ, ಈ ಮಾತು ಸಹಜ.
ಶಕ್ತಿಶೂರ
ಎಲ್ಲೋ ಅಡಮನೆ, ಹೇಳುವನಿ ಕೇಳು.
ಏ ಅದೇನು ಚೆನ್ನಾಗಿ ಹೇಳು.
ಬಂಡನೆ ಕೇಳು ನಿನ್ನ ಹೆಂಡತಿಯಳು ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು. ಬಂಡನೆ ಕೇಳು ನಿನ್ನ ಹೆಂಡತಿಯಳು ರಂಡೆಯಾಗಲಿ ಭೂ ಮಂಡಲದೊಳಗೆ. ಲೋ ಪಾಪತ್ಮನೆ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ರಂಡೆಯಾಗಲಿ ಭೂ ಮಂಡಲದೊಳು ಶಾಪ ಹಿಡಿ ಕೊಡುವೆ ಪಾತ್ಮನೆ, ಪಾಪ ಎನ್ನಾಗಿ ವಧು ದುರ್ಮಾರ್ಗನೆ ದುರ್ಮಾರ್ಗನೆ, ಶಾಪ ಹಿಡಿ ಕೊಡುವೆ ಪಾತ್ಮನೇ.
ಸುದರ್ಶನ ಸುದರ್ಶನ
ಅಹೋ ಅಣ್ಣಯ್ಯ, ವೀರಾದಿ ವೀರರಾದ ನೀವು ನನ್ನಂತ ಹೆಣ್ಣು ಬಾಲೆಯನ್ನು ಗೋಳಾಡಿಸುವುದು ನ್ಯಾಯವೇ?
ಸುಂದರಿ,
ಶ್ರೀಕೃಷ್ಣ
ಅದಿಯಾತಕ್ಕೆ ನ್ಯಾಯವಲ್ಲ ಸುಂದರಿ,
ಸರಿರಾಜರು ನಿನ್ನನ್ನು ಮೆಚ್ಚುವರೇ?
ಯಾತಕ್ಕೆ ಮೆಚ್ಚುವುದಲ್ಲ ಸುಂದರಿ?
ಅಣ್ಣಯ್ಯ, ಎನ್ನ ಸೆರೆಯನ್ನು ಬಿಟ್ಟು ಬಿಡಿ ಎಂದು ನಿನಗೆ ಕರ ಮುಗಿದು ಸೆರಗೊಡ್ಡಿ ಬೇಡಿಕೊಳ್ಳುವೆನು.
ಸುಂದರಿ,
ಎನ್ನ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ.
ಹಾಗೇ ಸುಂದರಿ, ನಿನ್ನ ಗೋಳಾಟವನ್ನು ನೋಡಲಾರದೆ ನಿನ್ನ ಮೇಲೆ ಕರುಣೆ ಹುಟ್ಟಿತು. ಆದರೆ ನಿನ್ನ ಸರಿಯನ್ನು ಬಿಟ್ಟು ಬಿಡುವೆ, ನೀನು ಇನ್ನು ಹೋಗಬಹುದು.
ಆಗಲೇ ಅಣ್ಣಯ್ಯ.
ಅಹೋ ಅನುಜನಾದ ಪ್ರಸೋದರ,
ಶಕ್ತಿಶೂರ
ಕುಲಬಾರಿಗಾದ ಆವೆಷ್ಟು ಮನೆ ಎಲ್ಲಿರವರ ಅಲ್ಲಿಗೆ ಹೋಗಿ ಅವನ ಸರಿಗಡ ಅದೇ ಪ್ರಕಾರವಾಗಲಿ.
ಪ್ರಾಣೇಶ್ವರ, ನನ್ನನ್ನು ಆ ದುರ್ಮಾರ್ಗರ ಕೈಗೆ ಒಪ್ಪಿಸಿ ಕಳ್ಳನಂತೆ ನೀನೆಲ್ಲಿಗೆ ಹೋಗಿದ್ದೆ ಪ್ರಿಯ?
ಪ್ರಾಣೇಶ್ವರಿ, ಆಗಲ್ಲ ಅನ್ನಬಾರದು ಕಾಂತೆ.
ಮತ್ತೇಗೆನ್ನಬೇಕು ಕಾಂತ?
ಅಹೇ ಎನ್ನ ಮೋಹದ ರಾಣಿ, ಆ ದುಷ್ಟ ದಾನವರ ಕೂಡ ಯುದ್ಧವನ್ನು ಮಾಡಿ ಜಯಿಸಬೇಕೆಂದರೆ ಅವರಿಗೆ ಯಾವ ಜೀವಗಳಿಂದ ಕದನ ಮಾಡಿದರೂ ಮರಣ ಬಾರದಂತೆ ಆ ಶಿವನು ವರವನ್ನು ಕೊಟ್ಟಿರುವನು. ಆದ ಕಾರಣ ಅವರ ಮರ್ಮವನ್ನರಿತು ನಾನು ಕಾಣದಂತೆ ಮಾಯವಾದನು. ಆದರೆ ಮುಂದೆ ನಾನು ಅವರನ್ನು ಸಂವರಿಸತಕ್ಕ ತಕ್ಕ ಯೋಚನಾ ಮಗ್ನನಾಗಿರುವನು. ಇಂಥ ಸಮಯದಲ್ಲಿ ಅವಸರ ಮಾಡುವುದು ಸರಿಯಲ್ಲ ರಮಣಿ, ಸದ್ಗುಣ ಭರಣಿ. ಎಲ್ಲ ಸಾರಥಿ, ಎನ್ನ ಪರಸ್ಥದಲ್ಲಿ ಮೆರೆಯುವ ಆ ಸುದರ್ಶನನ್ನು ಬರೆಯಲು ಸಾರಥಿ, ಅತಿ ಜಾಗೃತಿ.
ದೇವ, ತಮ್ಮ ಅಪ್ಪಣೆಯಂತಾಗಲಿ ದೇವ ಮಹಾನುಭಾವ. ಸುದರ್ಶನ
ಪ್ರಾಣೇಶ್ವರ,
ಕಡಿತಾವ ಅಶ್ವಿಗಳ ಒಟ್ಟು ಅವಳಿ ನಡೆಸಾವ.
ದೇವಾದಾವದಾರೆಂದು ಕೇಳಿದೆ.
ಬಳಿರೇ ಮಾನವ
ದೇವ,
ಗುಡಿ ಗುಡಿಗೆಂಬದೆ ಮತ್ತು ನೀವು ದಟ್ಪಡಲ್ಲಂದು ಈ ಬಡಿ ಅಂಬಿಡದಡ ಬಡಿವೆನ್ನ ಆರ್ಪಡದ ದಪ್ಪಕ್ಕೆ ಸಪರಾಜರ ಬಯಗೊಂಡು ಎನಗೆ ಶರಣಾಗತರಾದರು. ಸಾಗರಗಳು ಕೇಳಿದವು, ಗಿರಿದಿಗಗಳು ತಿಳಿದು ಬಿದ್ದವು.
ಹಾ,
ಎಂತ ಬಲಿಷ್ಠನ ಮುಂಭಾಗದಲ್ಲಿ ನಿಂತು ವಂದನೆ ಮಾಡಿ ಮಾತನಾಡಿಸುವ ನೀನು ದಾರ ನರವರ ತಿಳಿದು ನಿನ್ನಯ ವಿಚಾರ.
ಓಹೋ ದೇವ, ನಾವು ದಾರಂದರೆ ಮೈದಾ ಹಿಟ್ಟಿನ ಹೋಳಿಗೆ, ಸಿಮೆಂಟಿನ ಮಾಳಿಗೆ, ಬಗಲಾಗ ಜೋಳಿಗೆ, ನಿತ್ಯ ದುಡುವ ಕೂಳಿಗೆ, ಸಾಹುಕಾರಗಳು ಬಗರನ್ನು ಕೊಡ್ತಾರೆ ಬಡ್ಡಿಗೆ, ಬಡ್ಡಿ ಸಾಲ ನಿಲ್ಲಿಸಿ ನಮ್ಗೆ ಗೊತ್ತುಂಟು ಬರೆದ ದೊಡ್ಡಿಗೆ, ಕಳತಾನ ಮಾಡುವರ, ಇಸ್ಪೇಟಾಡುವರ, ಸರ ಕುಡಿಯುವರ, ಸುಳ್ಳು ಮಾತಾಡುವರ, ವ್ಯಭಿಚಾರ ಮಾಡುವರ, ಗಂಟುಗಳನ್ನು ಮುನಿಸುವರ, ತಂಟೆಗಳನ್ನು ಹಚ್ಚುವರ, ಸ್ವಂತ ಹೆಂಡತಿಯನ್ನು ಬೇಟೆ ಬಿಟ್ಟು ಬೇರೆಯವರ ಸಹವಾಸ ಮಾಡುವರ, ಇಂಥ ತಪ್ಪುಗಳನ್ನು ಮಾಡುವವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಲು ಶಿವನಿಗೆ ಪತ್ರವ ಅಶ್ವತ್ಥ ಮೊಮ್ಮಗ ಗಣ್ಯ ಸಾರಥಿ ಎನ್ನುತ್ತರ ದೇವ ಹೇಳಬೇಕ ತಮ್ಮ ನಮಗಿತವ.
ಸಾರಥಿ ಎನ್ನ ನಾಮಾಂಕಿತವೇನೆಂದರೆ
ಭಲೇ
ಚತುರ್ದಶ ಭುವನದಲ್ಲಿ ಅಂಡಪಿಂಡ ಬ್ರಹ್ಮಾಂಡಗಳ ಮೊಡಗೂಡುವ ತ್ರಿಮೂರ್ತಿಗಳ ಪ್ರಖ್ಯಾತನಾದ ಪಾಲಕರ ಶ್ರೇಷ್ಠನಾದ ಶ್ರೀಮನ್ ನಾರಾಯಣನ ಬಲ ಹಸ್ತದಿಂದ ಮೆರೆಯುವ ಸುದರ್ಶನ ಜಾಣ.
ಭಲೇ ಭಲೇ
ಎನಗೆ ಎದುರಾಗಿ ಬಂದ ಅಧಮ ರುಂಡಗಳನ್ನು ಖಂಡಿಸಿ ಚಂದನ್ನಾಡುವ ಕಥನ ಪ್ರವೀಣ
ಭಲೇ
ಎಲ್ಲ ಸಾರಥಿ, ಎನಗೆ ಸರಿಸಮನರು ಯಾರಿಲ್ಲ ಎಂಬುವಂತೆ ಜಯ ಬೇರೆ ಹೊಡೆದು ಸಾರಥಿ ಅತಿ ಜಾಗ್ರತೆ.
ಭೂಪತಿ ಭಲೇ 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 ಸುದರ್ಶನ ಭೂಪತಿಯಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದ ದೇವ ದಿವ್ಯ ಪ್ರಭಾವ.
ಸಾರಥಿ ಶೃಂಗಾರವಾದ ಸಭಾಮಂದಿರಕ್ಕೆ ಬಂದ ಕಾರಣವೆಂದು ಕೇಳಿದೆಯಾ?
ಹಾ,
ದುಷ್ಟರಂ ನಷ್ಟಗೊಳಿಸಿ ಶ್ರೇಷ್ಠರಂ ರಕ್ಷಿಸುವ ತಾರ
ಶ್ರೀಮನ್ ಮಹಾವಿಷ್ಣು, ನಿನ್ನೆಯ ದಿನ ಎನ್ನಂದಿಕ್ಕರಿಸಿ ಈ ದೇವತರಿಗೆ ಬಾಧೆಯನ್ನು ಕೊಟ್ಟು ಕುಲ್ಲ ರಕ್ತದ ಶಕ್ತಿ ದೂರ ಪತ್ತದರ ಎಂಬ ಧನುಜರ ಯುದ್ಧಕ್ಕೆ ಹೋಗಿ ಜಯಿಸಿ ಬರುವ ಪ್ರಯುಕ್ತ ಆ ಮೂರ್ಖರನ್ನು ಜೀವಗಳಿಂದ ಮರಣ ಬಾರದಂತೆ ಆ ಪರಮೇಶ್ವರ ವರವನ್ನು ಕೊಟ್ಟು ನಾನು.
ಭಲೇ ಹಾ ಭಲೇ
ಎಲ್ಲ ಸಾರಥಿ, ಆದ ಕಾರಣ ಸ್ತ್ರೀಯರಿಗೆ ಇದನ್ನು ತಿಳಿದು ಸೋಲನುಭವಿಸಿ ಬಂದಿರೋನು.
ಭೂಪತಿ, ಹಾ
ಈಗ ದೇಹ ಚಿಂತೆಯಲ್ಲಿ ಮಗ್ನಾಗಿರುವನು.
ಭಲೇ
ಆದ ಕಾರಣ ಆ ಮಹಾಮಹಿಮನಿಗೆ ಇದರ ಮರ್ಮವನ್ನೇ ನಾನು ಅವರ ಮನೆ ಯುದ್ಧಕ್ಕೆ ಹೋಗಿ ಜೀವ ಇಲ್ಲದ ನಾನು ಆ ಕೊಳ್ಳರನ್ನು ಸಂಹರಿಸಿ ಸ್ತ್ರೀಯರಿಗೆ ಕೃಪೆಗೆ ಪಾತ್ರನಾಗಿರಬೇಕೆಂದು ಮರಣವಾಯಿತು.
ಭಲೇ
ಕಂಡಿಯ ಸಾರಥಿ, ತೀರ್ಥ ನಾನು ಬಂದ ಸಂಗತಿ
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿದ ಜಾಗೃತಿ.
ಮಾಡು. ನಿನ್ನ ಹಾಯ್ದವಾದ ಸುದರ್ಶನ
ನಿನಗೆ ದಿಗ್ವಿಜಯವಾಗಲಿ ಸುದರ್ಶನ, ಹೆಚ್ಚಾಗಲಿ ನಿನ್ನಯ ಸೂರತನ.
ಬಳಿರ ರಕ್ತತರ ತಮೋ ಅಂತರಕ್ಕೆ ಪಾಪಕ ಸ್ವರೂಪನಾದ ರಾಕ್ಷಾಂತಕನೇ,
ಎಲೈ ಸುದರ್ಶನ,
ನೀನು ಈ ರೀತಿ ಚಿಂತೆಯನ್ನು ಮಾಡುವುದು ಬಿಡು ಬೇಗನೆ. ಪಟುದುರ ವೀರ ವೇಷವಿಲ್ಲ ಮದ ಮೂರ್ಖರ ರುಂಡಗಳ ಚೆಂಡಾಡುವನು. ನಿನ್ನ ಆಜ್ಞೆಯಿಂದ ಬಾಪ ಬಾಪರ ಪಾತಾಳ ವಿತಾಳ ಪಾತಾಳ ರುದ್ರಗಳನ್ನು ಭೇದಿಸಿ ನಿನ್ನ ಆಜ್ಞೆಯನ್ನು ಪಾಲಿಸಿ ಕೀರ್ತಿಯನ್ನು ಪಡೆದೆ. ಅಹೋ ದೇವ, ಆದರೆ ಇಲ್ಲವರೆಗೂ ಸೋಲೆಂಬುದು ಕನಸಿನಲ್ಲಿ ಕಂಡವನಲ್ಲ.
ಓ ಸುದರ್ಶನ,
ಅಹೋ ದೇವ, ಆದರೆ ಇಲ್ಲಿಯವರೆಗೂ ಸೋಲೆಂಬುದು ಕನಸಿನಲ್ಲಿ ಕಂಡವನಲ್ಲ.
ಓ ಸುದರ್ಶನ,
ಆ ಗೂಳರಾದ ಶಕ್ತಿ ಸುಧರ ಪ್ರಸನ್ನದ ಮರಣನೆ ನೀವು ಎನ್ನನ್ನು ಧರಿಸ ವಿದ್ಯಕ್ಕೆ ಹೋದಂದ್ರೆ ನಿಮಗೆ ಸೋಲಾಯಿತು ಸ್ವಾಮಿ. ಅದು ಹೇಗೆಂದರೆ, ಆ ದನುಜದ ಮನೆಗೆ ಶಿವನ ಜೀವಗಳಿಂದ ಮರಣ ಬಾರದಂತೆ ಆ ಪರಮೇಶ್ವರನ ವರವನ್ನು ಕೊಟ್ಟಿರುವನು.
ಅದು ಹೇಗೆ?
ಆದ ಕಾರಣ ನಿನಗೆ ಇಂತಹ ಸೋಲಾಯಿತ. ಎಂದಿನ ದಿನ ನಾನು ಓರ್ವನಿಗೆ ನೀವು ವಿಳ್ಳೆ ಕೊಟ್ಟರೆ ರಕ್ತದರದ ಆ ಮೂರ್ಖರನ್ನ ಜೀವನದಿಂದ ಮರಣ ಬಾರದಂತೆ ಆ ಪರಮೇಶ್ವರನ ವರವನ್ನು ಕೊಟ್ಟಿರುವನು. ಆ ಮೂರ್ಖರ ಶ್ರೇಯನ್ನು ಅರಸಂದು ನಿಮ್ಮ ಪಾದಗಳ ಮುಂದೆ ಇಡುವನು ದೇವ ದಿವ್ಯ ಪ್ರಭಾವ.
ಚತುರ್ಮತೀತನಾದ ಸುದರ್ಶನ, ನಾನ್ ಮೆಚ್ಚಿದ ನಿನ್ನ ಸೂರತನ.
ನಾರಾಯಣ, ಹಾ
ಆದರೆ ಬಲ್ಲಿದ ತಂದರು ನೀನೋರ್ವನ ಹೇಗೆ ಯುದ್ಧ ಮಾಡಿ ಜಯಿಸುವೆ? ಆದ ಕಾರಣ ನಾನು ಆಲೋಚನೆ ಮಾಡುತ್ತಿರುವನು. ಆ ರಕ್ಕಸರು ಮಹಾಬಲ್ಲಿದವರು, ಶಿವನು ವರಪ್ರಸಾದಕರು. ಇಂಥವರನ್ನು ನಾನಿಲ್ಲದೆ ನೀನೋರ್ವನ ಹೇಗೆ ಜಯಿಸುವೆ? ವಿಚಾರ ಮಾಡಿ ನೋಡು ಸುದರ್ಶನ, ಮಾಡು ನೀ ಆಲೋಚನ.
ಬೋರಿದೆ ಈರಣ್ಣ ಕಶುಪನನ್ನು ಸೀಳಿದ ಲಕ್ಷ್ಮೀಪತಿ, ಬಿಡು ಬಿಡು ನಿನ್ನ ಮನದ ಭ್ರಾಂತಿಯ. ಗುಡಿ ಗುಡಿಗೆಂಬ ಸಿಡಿನ ಹೊರಪಟದಂಡ ಹೋಗಿ ಆ ಪ್ರಚಂಡರ ಬಂಡರ ತೆರೆಯನ್ನು ಕತ್ತರಿಸಿ ನಿಮ್ಮ ಪಾದಕ್ಕೆ ತಂದು ಅರ್ಪಿಸಿದರೆ ನಾನು ನಿನ್ನ ಹಾಯ್ದ ಮೇಲೆ ಸಾರ್ಥಕವೇನು ನಾರಾಯಣ?
ಎಲ್ಲ ಸುದರ್ಶನ,
ಈ ಮಂಡಲ ಪ್ರಶಸ್ತ ಬಲಶಾಲಿ ಸಾರ್ಥಕವೇನು? ಬಿಡು ನಿನ್ನ ಮನದ ಸಂಶಯನ್ನು, ಬೇಗನೆ ಕೊಡು ನನಗೆ ಅಪ್ಪಣೆ. ಈ ಕ್ಷಣದ ಹೋಗಿ ಆ ಮೂಢಮತಿನ ಸಿರನ್ನು ಅರಿದು ಜಯಶಾಲಿಯಾಗಿ ಜಯಿಸಿರುವ ಪಟ್ಟವನ್ನು ಕಟ್ಟದಿದ್ದರೆ ನಾನು ನಿನ್ನ ಹಾಯ್ದ ಮಿಂಚಿ ಸಾರ್ಥಕವೇನು ನಾರಾಯಣ?
ಎಲ್ಲ ಸುದರ್ಶನ,
ಜಾಗ್ರತೆಯಿಂದ ನನಗೆ ನೇಮವನ್ನು ಕೊಡು ಲಕ್ಷ್ಮೀ ರಮಣ. ಆ ಕೊಂಪಿಸಿದ್ದನ್ನು ಸೇರಿಸಿಬಿಡ ನಿಮ್ಮ ಪಟ್ಟಣ.
ಎಲ್ಲ ಸುದರ್ಶನ, ನಾ ಬಲ್ಲಿದನೆ ನಿನ್ನ ಸೂರತನ.
ನಾರಾಯಣ.
ಆದರೆ ಈಗ ನಿನ್ನ ವಿನಃ ಈ ಕಾರ್ಯವನ್ನು ಮಾಡಿ ಎನ್ನ ಮಾನಾಭಿಮಾನವನ್ನು ರಕ್ಷಿಸುವರಾರು? ಆದ ಕಾರಣ ಆ ಮೂರ್ಖ ಮನುಷ್ಯ ಮಾತ್ರದಿಂದಲೂ ಮರಣವಿಲ್ಲ. ಆದ ಕಾರಣ ನೀನು ಜಯಶಾಲಿಯಾಗಿ ಬಾ ಎಂದು ಆಶೀರ್ವಾದ ಮಾಡಿರುವೆ. ಈ ಕ್ಷಣದ ಸಮರಕ್ಕೆ ಹೋಗು, ಆ ಮದಾಂಧರಂ ಯಮಪುರಕ್ಕೆ ಸೇರಿಸು. ನಿನ್ನ ಪ್ರತಾಪವು ಮೂರ್ಛೆಗಕ್ಕೆ ತಿಳಿಯಲಿ. ಹೋಗಿ ಬಾ ಸುದರ್ಶನ, ಇದೇ ಎನ್ನಯ ವಚನ.
ನಿನ್ನ ಇಷ್ಟೆಯಂತೆ ಆಗಲಿ ನಾರಾಯಣ. ನಮೋ ನಮೋ ಜನನಿ ಸೌಖ್ಯ ಪ್ರಧಾಯಿನಿ.
ದೀರ್ಘಾಯುಷ್ಯಮಸ್ತು ಪುತ್ರ, ಮೇಲಕ್ಕೆ. ಕಂದನಾದ ಸುದರ್ಶನ, ಆ ದುರ್ಮಾರ್ಗರಾದ ಶಕ್ತಿ ಸೂದನ ಪ್ರಸೂದನರನ್ನು ಸಂಹರಿಸಿ ಜಗತ್ತಿಗೆ ಶಾಂತಿಯನ್ನುಂಟು ಮಾಡು.
ಅಮ್ಮಯ್ಯ,
ಭಕ್ತ ಶಿರೋಮಣಿ ಭೀಮಣಿ.
ಅಹೋ ಮಾತೆ, ನಿನ್ನ ಅಪ್ಪಣೆ ಆಯ್ತಂದ್ರೆ ಶಕ್ತಿ ಸೂದನ ಪ್ರಸೂದನ ರುಂಡಗಲಂ ಗಗನ ಮಂಡಲಕ್ಕೆ ಸೇರಿಸಿ ಬಿಡುವ ಮಾತೆ, ನೇಮವನ್ನು ಕೊಡು ಜಾಗ್ರತೆ.
ಕಂದ,
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಮಗನೇ ಜಗದಿ ಮಹಾಶೂರ ನೀನೇ, ವೀರ ಸುದರ್ಶನನೇ. ಮಗನೇ ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನನೇ, ಮಗನೇ ಜಗದಿ ಮಹಾಶೂರ ನೀನೇ, ವೀರ ಸುದರ್ಶನನೇ, ಮಗನೇ ವೀರ ಸುದರ್ಶನನೇ. ಕಂದ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ತೋರುಣಿ ಶೌರ್ಯ ವೈರಿನಿ ಕರವ ನಾಶಗೊಳಿಸುತ್ತನಯ, ವೈರಿಗಳ ನಾಶಗೊಳಿಸುತ್ತನಯ. ಕಂದ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ತೋರುನಿ ಶೌರ್ಯ ವೈರಿನಿ ಕರವ ನಾಶಗೊಳಿಸುತ್ತನಯ, ವೈರಿಗಳ ನಾಶಗೊಳಿಸುತ್ತನಯ. ಕರತಲದಿ ನಿನ್ನ ಕೀರ್ತಿ ಬೆಳಗಲಿ, ಹೋಗಿ ಬಾರೋ ಮಗನೇ, ನೀನು ಹೋಗಿ ಬಾರೋ ಮಗನೇ.